ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ dailymadhyama. ನಾನು ಅಶೋಕ್ ದಾವಣಗೆರೆ. ಕನ್ನಡದಲ್ಲಿ ಮಾಡಿರೋದು ಕೆಲವೇ ಕೆಲವು ಸಿನಿಮಾಗಳಾದರೂ ಕೂಡ ತುಂಬ ವಿಭಿನ್ನ, ವಿಶೇಷ ಮತ್ತು ನೈಜತೆಗೆ ಹತ್ತಿರವಾದಂತಹ ಮತ್ತು ರಿಯಲಿಸ್ಟಿಕ್ ಕತೆಗಳನ್ನು ಸಿನಿಮಾ ಮಾಡಿದಂತಹ ನಿರ್ದೇಶಕರು. ಸೊ ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ನೀವಲ್ಲಿ ನೋಡ್ಬೋದು ವಿಜೇತ ನಿಲಯ, ಅದ್ರ ಕೆಳಗಡೆ ಹೆಸರನ್ನ ನೀವು ನೋಡ್ಬೋದು, A M R Ramesh. S, ಬಹಳ ಪ್ರಮುಖವಾಗಿ ಎರಡು ಸಿನಿಮಾ, ಸೈನೈಡ್ ಮತ್ತು ಅಟ್ಟಹಾಸ. ಎಸ್, ರಾಜೀವ್ ಗಾಂಧಿ ಹತ್ಯೆಯ ಸೀಕ್ವೆಲ್ ಕಥೆಯನ್ನು ಹೇಳಿದರು. ಅದಾದ ಮೇಲೆ ಅಟ್ಟಹಾಸ ಸಿನಿಮಾದಲ್ಲಿ Veerappan ಮತ್ತು ರಾಜ್ಕುಮಾರ್ ಅಪಹರಣದ ಕಥೆಯನ್ನು ಹೇಳಿದರು. ಎಸ್, A M R Ramesh ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ,
ಹಾಂ ನಮಸ್ತೆ, ಬನ್ನಿ ಸರ್, ಬನ್ನಿ. ಚೆನ್ನಾಗಿದ್ದೀರಾ?
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಅಶೋಕ್.
S, A M R Ramesh sir, ನಿಮ್ಮ ಮನೆಯ ಒಂದು ಕಿರುಪರಿಚಯ ಮಾಡ್ಕೊಳ್ಳೋಣ ಅಂತ.
ನಮಸ್ತೆ.
ಇದು ಸುಮಾರು ಐವತ್ತು ವರ್ಷಗಳ ಮನೆ ಅಂತ ಹೇಳಿದ್ರು ನನಗೆ ಫೋನ್ ಮಾಡಿದಾಗ ರಮೇಶ್ ಸರ್. ಸರ್ ಹೇಳಿ.
ಇದು ಕಟ್ಸಿ ಇಪ್ಪತ್ತೈದು ವರ್ಷ ಆಯಿತು, ಬಟ್ ನಾವು ಬಂದು ಇಲ್ಲ ಐವತ್ತೈದು ವರ್ಷ ಆಯಿತು.
ಓಕೆ, ಐವತ್ತೈದು ವರ್ಷ ಅಂದರೆ ನಿಮ್ಮ ಏನು ಹೇಳ್ತೀವಿ ನೇಟಿವ್ ಪ್ಲೇಸ್ ಇದೆ ಆ್ಯಕ್ಚುಲಿ.
ಹಾಂ ಹೌದು ಹೌದು ಹೌದು.
ಹಾಂ ಇದೆ. ಹಾಂ,
ಅದಕ್ಕೆ ಎ ಎಮ್ ಆರ್ ಅಂದರೆ ಅಶೋಕ್ ನಗರ್ ಅಂತ.
ಓ ಹೌದಾ, ಸಿ
ಹಾಂ, ಎ ಎಮ್ ಆರ್ ಅಂದರೆ ಅಶೋಕ್ ನಗರ್, ಮೂಡ್ಲಿಗಿರಿ ರಾಮಯ್ಯ ಮಗ
ಗೊತ್ತಾಯ್ತಾ, A M R Ramesh ಅಂದರೆ ಏನಂತ ಫುಲ್ ಫಾರ್ಮ್.
ಅಂದರೆ ಅಶೋಕ್ ನಗರ್.
ಸೊ ಅಶೋಕನಗರ ಬರುತ್ತೆ ಇದು.
ಹೌದು
ಓಕೆ ಓಕೆ ಓಕೆ. ಸೊ ಇದು ನಿಮ್ಮ ತಂದೆಯವರು ಇದ್ದಾಗ ಮಾಡಿದ ಮನೆ.
ಹೌದು ಹೌದು ಹೌದು. ನಮ್ಮ ಅಜ್ಜಿ ಅವರು ಹಾಲು ಕರಿತಾ ಇದ್ರು.
ಓಕೆ,
ಹಾಲು ನಂಜಮ್ಮ ಅಂತ ನಟ್ಕಲ್ಪ್ ಸರ್ಕಲ್ ಇದ್ವಿ.
ಹಾಂ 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 ಹಾಂ
ಅಲ್ಲಿಂದ ಅವರು ಹಾಲಲ್ಲೇ ದುಡ್ಡು ಮಾಡಿ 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 ಎರಡು ಸಾವಿರ ರೂಪಾಯಿಗೇನೋ ಅವಾಗ ಬಿ ಡಿ ಎಸ್ ಇತ್ತು.
ಅಬ್ಬಬ್ಬಬ್ಬಬ್ಬಬ್ಬ, ಎರಡು ಸಾವಿರ ರೂಪಾಯಿ ತೊಗೊಂಡಿದ್ದು ಸೈಟ್ ಇದು ಕಂಪ್ಲೀಟ್ಲಿ.
ಹಾಂ ಹೌದು, ಸಿಕ್ಸ್ಟಿ ಫಾರ್ಟಿ ಇದು ಫುಲ್ಲು.
ಇದು ಪಾರ್ಟ್.
ಇದು ನ- ಇದು ನಮ್ಮ ತಂದೆಗೆ ಬಂದಿದ್ದು.
ಹ್ಞೂ ಓಕೆ,
ಅದು ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ, ಆ ಕಡೆದು ಇನ್ನೊಬ್ಬರು ಚಿಕ್ಕಪ್ಪ, ಆ ಕಡೆದು ಇನ್ನೊಬ್ಬರು ಚಿಕ್ಕಪ್ಪ. ಇದು ಫುಲ್ಲು ಇಲ್ಲಿ ಹೌದು, ನಾಲ್ಕು ಪಾಯಿಂಟ್.
ನಾಲ್ಕು ಪಾರ್ಟ್ ಇದೆಯಾ? ಸಿ, ನಾಲ್ಕು ಪಾರ್ಟ್ ಇದೆ. ಪಕ್ಕದಲ್ಲಿ ಅಂದರೆ ಇವ್ರ ಅಜ್ಜಿಯವರು ತೊಗೊಂಡಿದ್ದ ಜಾಗ, ಅದನ್ನು ಪಾರ್ಟ್ ಬೈ ಪಾರ್ಟ್ ಅಂದರೆ ಒಂದು ನಾಲ್ಕು ಪೋರ್ಷನ್ ಮಾಡಿಬಿಟ್ಟು ಎಲ್ಲ ಬ್ರದರ್ಸಿಗೆ
ಹಾಂ ಹಾಂ ನಮ್ಮ ಹಾಂ ನಮ್ಮ ಅಜ್ಜಿಯವರು ಹಾಲು ಕರೆದು ಅವರು ಒಂದೆರಡು ಸಾವಿರ ರೂಪಾಯಿ ಅವರು ಅವ್ರ ಚೀಲದಲ್ಲಿ ಇಟ್ಕೊಂಡಿರ್ತಾರಲ್ಲ, ಆ ದುಡ್ಡಲ್ಲಿ ತೊಗೊಂಡಿದ್ದು ಮನೆ.
ಹ್ಞೂ ತಗೊಂಡಿದ್ದ ಜಾಗ. ಇವತ್ತು ಬೆಂಗಳೂರಿನ ಪ್ರೈಮ್ ಲೊಕೇಶನ್ ಆ್ಯಕ್ಚುಲಿ ಬನಶಂಕರಿ ಅನ್ನೋದು ಇವತ್ತು ಲೊಕೇಶನ್.
ಹೌದು ಹಾಂ.
ಇವತ್ತು ಎಷ್ಟು
ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಸ್ಕ್ವೇರ್ ಫೀಟ್.
ಸ್ಕ್ವೇರ್ ಫೀಟ್, ಎಷ್ಟು ಕೋಟಿಗೆ ಬೆಲೆ ಬಾಳುತ್ತೆ ಜಾಗ, ಇವತ್ತು ತಗೊಳ್ಳೋಕ್ಕೂ ಕಷ್ಟ. ಸೊ ನೀವು ಸಿನಿಮಾಗೆ ಬಂದ್ರಿ,
ಇಲ್ಲಿ ನಾನು ಬಂದಾಗ ಸೈನೈಡ್ ಮಾಡಿದ್ದು ಇಲ್ಲಿ ನಾನೇ.
ಇಲ್ಲಿಂದಲೇ ಸೈನೈಡ್ ಮಾಡಿದ್ರಿ.
ಹೌದು, cyanide film.
ಸೊ ಈಗ Cyanide release ಆಗುವ ಸಂದರ್ಭದಲ್ಲಿ ಮತ್ತೆ ಆ ಮನೆಗೆ ವಾಪಸ್ ಬಂದಿದ್ರಿ
ಹೌದು, cyanide rerelease ಮಾಡಿ ನೋಡಿ ಕರೆಕ್ಟಾಗಿದೆ.
ಅಲ್ವಾ?
ಹಾಂ, ಈಗ ನಾನು ಚೂರು ಆಲ್ಟ್ರ್ ಮಾಡೋಕ್ಕೋಸ್ಕರ ನನ್ನ ಮಗಳು ಇದೆಲ್ಲ ಲೈಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ.
ಎಂತಹ ಒಂದು ಕಾಕತಾಳೀಯ ಕೋಇನ್ಸಿಡೆನ್ಸ್. ಓಹೋ ಹೋ ಈಗ ಇದು ಎಷ್ಟು ಫ್ಲೋರ್ ಮಾಡ್ಕೊಂಡಿದ್ದೀರ?
ಈಗ ಅಲ್ಲೊಂದು ಲೋಗೋ ಎಲ್ಲ ಬರುತ್ತೆ.
ಓಕೆ
ಈಗ ಫೈವ್ ಫ್ಲೋರ್ಸ್ ಫೋರ್ ಫ್ಲೋರ್ಸ್ ಇದೆ ಇದು.
ಓಕೆ ಅದರಲ್ಲಿ ಇದು ಗ್ರೌಂಡ್ ಫ್ಲೋರಲ್ಲಿ ನೀವು ಆಫೀಸ್ ಮಾಡ್ಕೋತಿದ್ರಿ?
ಇದನ್ನು ಈಗ ಗ್ರೌಂಡ್ ಫ್ಲೋರಲ್ಲಿ ಈಗ ನಾವು ಆಫೀಸ್ ಮಾಡ್ಕೊಂಡಿದ್ದೀವಿ ಈಗ.
ಹಾಂ ಹಾಂ
ಈಗ ಅದು ಎಡಿಟಿಂಗ್ ರೂಮ್ ಅಂತ ಆ ಕಡೆ.
ಓಕೆ, ಅದು ಎಡಿಟಿಂಗ್ ರೂಮ್.
ಹಾಂ, ಇದು ಎಡಿಟಿಂಗ್ ಸೆಟಪ್ ಮಾಡ್ತಾ ಇದ್ದೀವಿ ಇಲ್ಲಿ.
ಹ್ಞೂ ಓಕೆ ಓಕೆ
ಇದು ಎಡಿಟಿಂಗ್ ಸೆಟಪ್ಪು will complete ನಾವು ಮಾಡಿದ್ದರು ಮಾಡಿದ್ರು ಎಡಿಟಿಂಗೋಸ್ಕರ ಮಾಡ್ಕೊಂಡಿದ್ದೀವಿ.
ಓಕೆ ಇದು ಈಗ ಪಾರ್ಟಿಷನ್ ನೀವು ಮಾಡಿದ್ದ ಎಡಿಟಿಂಗಿಗೋಸ್ಕರನೇ ಪಾರ್ಟಿಷನ್ ಮಾಡ್ಕೊಂಡು. ಓಕೆ, ವುಡನ್ ಇದು ಪಾರ್ಟಿಷನ್.
ಹೌದು.
ಹ್ಞೂ
ಇಲ್ಲಿ ಈಗ ಇದು Veerappan ಮುಗಿತಾ ಇದ್ದಂಗೆ ಇದನ್ನು ಡಬ್ಬಿಂಗ್ ಸ್ಟುಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ.
ಈ ಕಡೆ ಈ ಕಡೆ dubbing studio, editing, ಆಮೇಲೆ ಮೇಲ್ಗಡೆ ಎಲ್ಲ ನಮಗೆ ಡಿಸ್ಕಷನ್ಗೆ ಅದಕ್ಕೆ ಇದಕ್ಕೆಲ್ಲ ಮೇಲೆಲ್ಲ ರೆಡಿ
ಹಾಂ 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 okay okay ಮೇಲ್ ಮಾಡ್ಕೊಳ್ಳೋದು ಅಂತ. ಓಕೆ, ಸೊ ಗ್ರೌಂಡ್ ಫ್ಲೋರ್.
ನಮ್ಮ ಮನೆ ಡಿಸ್ಕಷನ್ನು ಎಲ್ಲನೂ ಹಂಗೆ ಇದು ಮಾಡ್ಕೊಂಡು.
ಹ್ಞೂ
ಇದು ಬಂದು ಗ್ರೌಂಡ್ ಫ್ಲೋರ್.
ಒಂದು ಒಂದು ಗ್ರೌಂಡ್ ಫ್ಲೋರು ಆಫೀಸು. ಸೊ ಒಳ್ಳೇದಾಯ್ತು ಆ್ಯಕ್ಚುಲಿ ಒಂದೇ ಕಡೆ.
ಇದು ಈ ಹಿಂದ್ಗಡೆ ಗ್ಯಾರೇಜ್,
ಹಾಂ, ಹಿಂದ್ಗಡೆ. okay Okay
Car garage. ನಮ್ಮದು ಶೂಟಿಂಗ್ ಥಿಂಗ್ಸ್ ಅದು ಇದೆಲ್ಲ ಈಗ ಇಟ್ಕೊಂಡು. ಇದು ಟೋಟಲ್
ನಿಮ್ಮ ತಂದೆಯವ್ರು ಏನು ಮಾಡ್ತಿದ್ರು sir actually?
H M T factory ಇದೆಯಲ್ಲ, ಅಲ್ಲಿ ಬಸ್ ಓಡಿಸೋರು, ಬಸ್ ಡ್ರೈವರ್.
ಹ್ಞೂ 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 ಸಿ ನೋಡಿ, ನಿಮ್ಮ ತಂದೆಯವ್ರ ಪ್ರೊಫೆಷನ್ಗೂ ನಿಮ್ಮ ಪ್ರೊಫೆಷನ್ಗೂ ಸಂಬಂಧನೇ ಇಲ್ಲ.
ಸಂಬಂಧನೇ. ಅವರು ತುಂಬ ದೈವ ಭಕ್ತರು, ಅವರು ತುಂಬ ದೇವರಂದರೆ ತುಂಬ ಭಕ್ತರು.
ಹಾಂ ಓಕೆ.
ಆಮೇಲೆ ಕೋತಿಗಳು ನಾಯಿಗಳಿಗೆಲ್ಲ ಬನ್ನ ಹಾಕೊಂಡು ಬಾಳೆಹಣ್ಣು ಹಾಕೊಂಡು ಉಂಡು ಅದ್ರ ಜೊತೆ ನಮ್ಮನ್ನು ಬೆಳೆಸಿದ್ದಾರೆ ಅವರು. ಕೋತಿಗಳು, ನೀವು ಕಾರಂಜ ಇಲ್ಲಿ ಬಿ ಎಮ್ ಎಸ್ ಕಾಲೇಜ್ ಹತ್ರ ಕಾರಂಜಿ ದೇವಸ್ಥಾನ ಇದೆ, ಅಲ್ಲಿ ಹೋದರೆ ಪೂಜಾರಿಗಳೆಲ್ಲ ಹೇಳ್ತಾರೆ, ಕೋತಿಗಳು ಬಂದು ನಮ್ಮ ಅಪ್ಪನ ಜೋಬಲ್ಲೇ ಕೈ ಹಾಕ್ಬಿಟ್ಟು ಬಾಳೆಹಣ್ಣು ತೊಗೊಂಡು ಹೋಗೋದು.
ಹ್ಞೂ ಓಕೆ. ಓಹೋ ಹೋ ಹೋ ಓಕೆ.
ಅಷ್ಟು ಕೋತಿಗಳು ಬಂದ್ಬಿಡೋದು, ಅವ್ರ ಜೋಬಿಗೆ ಕೈ ಹಾಕ್ಬಿಟ್ಟು ಬಾಳೆಹಣ್ಣು ತೊಗೊಂಡು ಹೋಗೋದು. ಹಂಗಿದೆ ಹಂಗಿತ್ತು ಕೋತಿಗಳಲ್ಲಿ. ನಾಯಿಗಳು ಎಲ್ಲ ಬರೋರು ಜೊತೆಲೆ.
ಎಷ್ಟನೇ ಇಸ್ವಿವರೆಗೂ ಇದ್ದರು ನಿಮ್ಮ ತಂದೆಯವರು?
ಅವರು ಟೂ ತೌಸಂಡ್ ಫೈವ್ ಸಿಕ್ಸ್
ನೀವು ಸಿನಿಮಾ ಮಾಡುವಾಗ ಇದ್ರ? ಅಂದರೆ ಸೈನೈಡು ಮಾಡುವಾಗ?
ಇದರಲ್ಲಿದ್ದರು, ಸಂತೋಷ ಆಗಿದ್ರು.
ಹ್ಞೂ ಸೈನೈಡ್ ಮಾಡುವಾಗ.
ಸೈನೈಡಲ್ಲಿ ಶೂಟಿಂಗ್ ನಡೀತಿರ್ಬೇಕಾದ್ರೆ ಕ್ಲೈಮ್ಯಾಕ್ಸ್ ಶೂಟ್ ನಡೀತಿತ್ತು ಕೋಣನಕುಂಟೆಯಲ್ಲಿ.
ಹಾಂ
ಅವತ್ತೊಂದು ಮುನ್ನೂರು ಐನೂರು ಜನ ಕರೆಸಿದ್ದೆ ನಾನು.
ಓಕೆ.
ನಮ್ಮ ಮನೆಯಿಂದ ಇಳಿಬೇಕು ನಾನು ಐದುವರೆಗೆ, ನಮ್ಮಮ್ಮ ಕಿರ್ಚ್ಕೊಂಡ್ರು
ಓಹೋ, ಬೆಳಗಿನ ಜಾವ.
ಬೆಳಗಿನ ಜಾವ.
ಹಾಂ
ನಾನು ಕರೆಕ್ಟಾಗಿ ಇಳಿತಾ ಇದ್ದೀನಿ, ಸ್ನಾನ ಮಾಡ್ಕೊಂಡು ನಾನು ಶೂಟಿಂಗ್ ಹೋಗೋಕ್ಕೆ ರೆಡಿ ಹೋಗಬೇಕು.
ಹಾಂ ಹಾಂ ಶೂಟಿಂಗ್ ಹೋಗ್ಬೇಕು ಅಂತ.
ನಾನು ನಮ್ಮ ಕ್ಯಾಮ್ರಾಮನ್ ಪಿಕ್ ಮಾಡೋಕ್ಕೆ ನಾನೇ ಹೋಗ್ತಿದ್ದಿದ್ದು, ರ್ಯಾಂಡಿನ ನನ್ನ ಕಾರಲ್ಲೇ ಹೋಗೋದು, ನಾನು ಪಿಕ್ ಮಾಡ್ಕೊಂಡು ನಾನು ಹಂಗೆ ಜೊತೆಲಿ ಮಾತಾಡ್ಕೊಂಡು ಅವತ್ತಿಂದ ಏನು ತೆಗಿತೀವಿ ಅಂತ ಡಿಸ್ಕಸ್ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಡೈಲಿ ಅದೇ ನಮ್ಮ ಕೆಲಸ, ನಾನೇ ಪಿಕ್ ಮಾಡೋದು ಯಾವಾಗಲೂ ಕ್ಯಾಮ್ರಾಮನ್ಗಳನ್ನ ನಾನೇ ಪಿಕ್ ಮಾಡ್ತೀನಿ, ಯಾಕಂದರೆ ಡಿಸ್ಕಸ್ ಮಾಡ್ಕೊಂಡೇ ಹೋಗ್ಬೋದು ಅಂತ, ಏನು ಎಕ್ಸಾಕ್ಟಾಗಿ ಅವತ್ತು ಮಾಡ್ತೀವಿ ಅಂತ.
ಕರೆಕ್ಟು, ವೆರಿ ಟ್ರೂ
ಅದು ಅದು ನನ್ನ ಅದು ನೈಟೆಲ್ಲ ಯೋಚನೆ ಮಾಡಿರ್ತೀನಿ ಬೆಳಗ್ಗೆ ಹೊತ್ತು.
ಅಲ್ವಾ? ಹ್ಞೂ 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 ಹ್ಞೂ
ಅದನ್ನು ಬೆಳಗ್ಗೆ ಅವ್ರಿಗೆ ಅವ್ರಿಗೆ ಹೇಳ್ಬೇಕು ಮನಸ್ಸಲ್ಲಿ, ಅವ್ರಿಗೆ ಆಗ್ತಾ ಇರಬೇಕು ಅಂತ.
ಓಕೆ.
ಅದು ನನ್ನ ಜೊತೆಲಿದ್ದಾಗ ಅವ್ರ ಮೈಂಡ್ಗೆ ಹಾಕ್ದಾಗ ಈಸಿ ಆಗ್ತದೆ ಟೀಮ್ಗೆಲ್ಲ ಗೊತ್ತಾದಾಗ.
ಹ್ಞೂ ಓಕೆ ಓಕೆ.
ಹಿಂದೆ ಹೇಳಿರ್ತೀವಿ ಇವತ್ತು ಇವತ್ತು ಯಾವ ಜಾಗದಲ್ಲಿ ಮಾಡ್ತಿರ್ತೀವಿ, ಅದಕ್ಕೆ ಬೇಕಿದ್ದ ಅದನ್ನ ಮಾಡ್ಕೊಂಡು ಬೆಳಗ್ಗೆ ಅವ್ರಿಗೆ ಫ್ರೆಶ್ ಆಗಿರುತ್ತೆ. ಅವಾಗ ಇನ್ನೊಂದ್ಸಲ ಅವ್ನಿಗೆ ಎಕ್ಸ್ಪ್ಲೈನ್ ಮಾಡಿ ಏನೇನಿದ್ರೆ ಚಂದ ಅಂತೆಲ್ಲ ಅದನ್ನ ಹೇಳೋಕ್ಕೆ ಅಂತ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಐದುವರೆಗೆ ಇಳಿತಾ ಇರ್ಕೊಂಡು ನಮ್ಮಮ್ಮ ಕಿರ್ಚ್ಕೊಂಡು ಆವಾಗ ತೀರೋದು, ಆ ಮನೇಲೇ ತೀರೋಗಿದ್ದು ನೋಡ್ಬಿಟ್ಟು ಇಮ್ಮಿಡಿಯೇಟಾಗಿ ಅವರೆಲ್ಲ ಇಲ್ಲಿಗೆ ಬಂದರು.
ಹಾಂ, ಅಲ್ಲೇ ಮನೆಯಲ್ಲೇ ಹೋದ್ರಾ? ಮನೆಯಲ್ಲೇ ಹೋದ್ರು. ಹ್ಞೂ ಹ್ಞೂ
ಅವ್ರನ್ನ ಯಾಕಂದ್ರೆ ಐನೂರು ಜನ ನಿಂತು ದೊಡ್ಡ ಸೆಟಪ್ ಅದು. ಅವಾಗ ದುಡ್ಡುಗಳೇ ಇಲ್ಲ ನಮ್ಮ ಹತ್ರ, ಎಲ್ಲರನ್ನೂ ಕರ್ಸ್ಬಿಟ್ಟಿದ್ವಿ.
ಬೊಬ್ಬ ಹ್ಞೂ
ನಾಸರ್ ಗೀಸರೆಲ್ಲ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರನ್ನೇನು ಮಾಡಿದ್ವಿ, ಶೂಟಿಂಗ್ ಸ್ಪಾಟ್ಗೆ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾನು ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ತಿರ್ಗಾ ನಾಲ್ಕು ಗಂಟೆಗೆ ಶೂಟಿಂಗ್ ಅವತ್ತೇ ಅವತ್ತೇ ಶೂಟಿಂಗ್.
ಅವತ್ತೇ
ಯಾಕಂದರೆ ನಮ್ಮ ತಂದೆನೇ ಅದೇ ಇರೋದು, ನಮ್ಮ ತಂದೆ ಅವ್ರ ಆಸೆನೇ ಅದು ಆ್ಯಕ್ಚುಲಿ.
ಹ್ಞೂ
ಯಾಕೆ ಅಂದರೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ, ಈ ಇನ್ಸಿಡೆಂಟ್ ಕೇಳಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ ಏನಕ್ಕೆ ಅಂದರೆ.
ಓಕೆ.
ನಾವು ಕನ್ನಡ ಚಳವಳಿ ಮುಖಾಂತರ ಬಂದಿರೋದು ಇದರಿಂದ ಏಯ್ಟಿ ಟೂ ಇಂದ ಅಲ್ವಾ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಒಂದ್ಸಲಿ ಬೆಂಗಳೂರು ಬಂದು ನಾವೇ ಕರೆದಿರೋದು, ಬೆಂಗಳೂರು ಬಂದು ನಾವೇ ಕರೆದಿರೋದು.
ಹ್ಞೂ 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 ಎಷ್ಟನೇ ಇಸ್ವಿ ಇದು?
ಇದು eighty five eighty six something like that.
Okay okay.
ಅವಾಗ ಆವಾಗ ಒಂದು ದೊಡ್ಡ ಗಲಾಟೆಗಳೇನೋ ಆಗ್ತಿತ್ತು. ನಾವೇ ಬೆಂಗಳೂರು ಬಂದನ್ನೇನೋ ಕರೆದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರು ಬಂದು ಅಂತ ಬೆಂಗಳೂರು ಅಂತ ಕರೆದಿದ್ವಿ. ಬೆಂಗಳೂರು ಬಂದು ಅವತ್ತು ನಮ್ಮ ತಂದೆ ಬಂದು H M T bus driver.
ಓಕೆ. ಹ್ಞೂ
ಅವತ್ತೇನು ಮಾಡಿದ್ದಾರೆ, ಬೆಂಗಳೂರು ಬಂದು
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಡ್ರೆಸ್ ಹಾಕ್ಕೊಂಡು.
ಓಕೆ. ಹಾಂ ಹಾಂ.
ಅವರು ಯಾವಾಗಲೂ ಡ್ರೈವ್ ಯೂನಿಫಾರ್ಮಲ್ಲಿ ಇರ್ತಾರೆ, ಹಾಕ್ಕೊಂಡು ಹೋಗ್ತಿದ್ವಿ.
ಯೂನಿಫಾರ್ಮ್
ಎಲ್ಲಿಗೆ ಹೋಗ್ತಾ ಇದ್ವಿ?
ಹ್ಞೂ
ಕೆಲಸಕ್ಕೆ.
ಹ್ಞೂ
ಇವತ್ತು ಬೆಂಗಳೂರು ಬಂದು ಯಾವ ಕೆಲಸನೂ ಇಲ್ಲಲ್ಲ, ಎಲ್ಲೂ ಇಲ್ಲಿಂದ ಯಾವ ಬಸ್ ಇದೆ, ಯಾವ ಗಾಡಿ ಇದೆ ಅಂದರೆ ನಗ್ತಾರೆ ಅವರು.
ಹ್ಞೂ ಹ್ಞೂ
ನಕ್ಬಿಟ್ಟು ಹೇಳ್ತಾರೆ, ಬೆಂಗಳೂರು ಬಂದು ಯಾರಪ್ಪ ಕರೆದಿರೋದು? ನಾವು ಹೇಳಿದೀವಿ ಸ್ಟೇಟ್ ಗೌರ್ಮೆಂಟ್ ಅನೌನ್ಸ್ ಮಾಡಿದೆಯಲ್ಲ, ನಂಗೆ ಸಂಬಳ ಕೊಡ್ತಿರೋದು ಯಾರು?
ಹ್ಞೂ ಹ್ಞೂ
ಸೆಂಟ್ರಲ್ ಗೌರ್ಮೆಂಟ್. ಅವ್ರು ಬೆಂಗಳೂರು ಬಂದು ಡಿಕ್ಲೇರ್ ಮಾಡಿಲ್ಲ, ನಂಗೆ ಸಂಬಳ ಕೊಡೋರು ಅವರು ಅಂತ ಹೇಳಿ ನಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿಂದ ಇಪ್ಪತ್ತೆಂಟು kilometre H M T factory ನಡ್ಕೊಂಡು ಹೋಗಿದ್ದಾರೆ.
ಇಪ್ಪತ್ತೆಂಟು ಕಿಲೋಮೀಟ್ರ್
ಯಾಕೆ ಅಂದರೆ ಕೆಲಸ ಇವತ್ತು ನನಗೆ ಡಿಕ್ಲೇರ್ ಮಾಡಿಲ್ಲ ಅವರು, ಹಾಲಿಡೇ ಡಿಕ್ಲೇರ್ ಮಾಡಿಲ್ಲ, ನನ್ನ ಡ್ಯೂಟಿ ನಾನು ಹೋಗಬೇಕು ಹ್ಞೂ ಅಂತ ಇಪ್ಪತ್ತೆಂಟು ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ದಾರೆ.
ನನ್ನ ಕೆಲಸ ನಾನು ಮಾಡ್ತೀನಿ. ಸೊ ಅದೇ ನಿಮಗೆ ಸ್ಫೂರ್ತಿ.
ಹಾಂ, ಅದು ಅವರು ಏನಂದರೆ ಕೆಲಸ ನೀ ಏನೇ ಮಾಡು, ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ತೀನಿ, ಸಕ್ಸಸ್ಸು ಏನೋ ಫೇಲ್ಯೂರೋ ನಿನ್ನ ಡ್ಯೂಟಿ ಅದು, ನಿನ್ನದು ಕರ್ ಕರ್ಮ ಅದು, ನಿನ್ನ ಕರ್ಮ, ನೀನು ಹೋಗ್ಬೇಕಷ್ಟೇ.
ಹ್ಞೂ ಅಷ್ಟೇ. ಕರೆಕ್ಟ್.
ನಿನಗೆ ಅದು ಬಂದಿದೆ ಕೆಲಸ ನೀನು ಮಾಡ್ತಾ ಇರ್ಬೇಕು.
ಹ್ಞೂ
ಅದೇ ಅವತ್ತಿನ ದಿವಸ ನಾನೇ ಅರೇಂಜ್ ಮಾಡಿ, ಅವ್ರಿಗೆ ಇಷ್ಟನೇ ಅದೇ.
ಹ್ಞೂ
ಆಮೇಲೆ ಅವ್ರು ತಿರುಪತಿ ಬೆಟ್ಟನೆಲ್ಲ ಬಸ್ಸಲ್ಲಿ ಬಂದೇ ಇಲ್ಲ ಅವರು, ಅವ್ರು ನಡೆದೇ ಇರೋದು ಎಲ್ಲ.
ಓಕೆ ಓಕೆ ಓಕೆ.
ಎವ್ರಿ ಇಯರ್ ಹೋಗ್ತಿದ್ವಿ, ನಡ್ಕೊಂಡೇ ಹತ್ತೋದು ಅವ್ರು ಬೆಟ್ಟನ.
ನಡೆದ ಮೇಲೆ. ಹ್ಞೂ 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 ಓಕೆ.
ನಮ್ಮನ್ನು ಸುಮಾರು ಸಲ ಹತ್ಸಿದ್ದಾರೆ. ಆಮೇಲೆ ಆಮೇಲೆ ಆಗಲಿಲ್ಲ ನನ್ನ ಕೈಲಿ. ಅವ್ರು ನಡ್ಕೊಂಡು ಬರೋರು, ನಾವೆಲ್ಲ ಮೇಲ್ಗಡೆ ಹೋಗಿ ಕಾಯೋದು, ಅವ್ರು ನಡ್ಕೊಂಡು ಬರ್ತಾರೆ. ಆಮೇಲೆ ಭಗವಂತ ಅದು ಎಷ್ಟು ಕೊಡ್ಬೇಕೋ ಅಷ್ಟು ಕೊಟ್ಟಿರ್ತಾನೆ. ಅದರಲ್ಲಿ ಎಷ್ಟು ಇನ್ನು ಎಷ್ಟು ಇಟ್ಕೊಳಕ್ಕಾಗತ್ತೆ?
ಅಲ್ವಾ? ನಿಜ
ನೀವು ಇಪ್ಪತ್ತು ಎಕರೆ ಎಲ್ಲ ಜಮೀನು ಮಾಡಿದ್ರೆ ಡೈಲಿ ಹೋಗೋಕೆ ಆಗಲ್ಲ ನಿಮಗೆ.
ಅಲ್ವಾ?
ಅದು ಇದ್ರೆ ಅಲ್ಲೇ ಇರಬೇಕು.
ಸುಮ್ಮನೆ ಅನ್ಬೋದು. ಹಾಂ ಹ್ಞೂ ನಿಜ. ಈಗ ಬೇರೆಯವ್ರು ನೋಡಿದಾಗ ಅನ್ಸ್ಬೋದು ನಾನು ಅದನ್ನು ಮಾಡಬೇಕು ಅಂತ, ಬಟ್ ಹಂಗೆ ಆಗಲ್ಲ ಅದು. ನಿಮ್ಮ ನಿಮ್ಮ ವೃತ್ತಿ
ಅಲ್ಲಿ ಅಲ್ಲಿ ಹಾಂ ಆಮೇಲೆ ಅಲ್ಲಿ ಇಪ್ಪತ್ತು ಎಕರೆ ಜಮೀನು ಮಾಡೋದು, ಬಟ್ ನಾವು ಅಲ್ಲೇ ಇರಬೇಕು ಅವಾಗ.
ಕರೆಕ್ಟ್. ಅದಕ್ಕೆ ಅದರದ್ದೇ ಆದಂಥ ಒಂದು ಸಮಯ, ಅದರದ್ದೇ ಆದಂಥ ಪರಿಶ್ರಮ, have to give ಇದು.
ಡ್ಯೂಟಿ ಆ ಅದ್ರದ್ದು ಹಾಂ ಅವಾಗ ಬಿದ್ ನಮ್ಮ ನಮ್ದಲ್ಲಿ ಬಿದ್ರೇನೆ, ನಮ್ಮ ಬೆವರು ಬಿದ್ರೇನೆ ಅಲ್ಲಿಂದ ಏನಾದ್ರು ತೆಗಿಯಕ್ಕಾಗತ್ತೆ.
ಹ್ಞೂ ನಿಜ, ನೀವು ಅದನ್ನೇ ಮಾಡ್ಕೊಂಬಂದಿದ್ದೀರಿ.
ಹಾಂ, ಇದು ಟೋಟಲಿ ಆಫ್ ನಮ್ಮ office setup ಮತ್ತು ಇದಕ್ಕೆ Ground floor full ನಾವು ಸ್ಟುಡಿಯೋ ಮತ್ತು ನಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿರೋಂಥದ್ದು.
ಹಾಂ, Setup ground floor. ಓಕೆ, ಮೇಲ್ಗಡೆ ಮನೆ ಮಾಡ್ಕೊಂಡಿದ್ದೀರಿ.
ಹಾಂ, ಮೇಲ್ಗಡೆ ಒಂದು ಎರಡು ಮನೆ.
ಇದು ಆ್ಯಕ್ಚುಲಿ ಎಷ್ಟು ಮೆಜರ್ಮೆಂಟ್ ಸರ್ ಇದು?
ಇದು ಫಿಫ್ಟೀನ್ ಬೈ ಫಾರ್ಟಿ ಸಿಕ್ಸ್ಟೀನ್ ಇದೆ.
ನಿಮ್ಮ ನಿಮ್ಮ ಇದಕ್ಕೆ ಬಂದಿರೋ.
ಹಾಂ ಹೌದು, Sixteen by forty ಆ ಥರ.
okay, ಬಟ್ ಇದು ತುಂಬ ತುಂಬ ದೊಡ್ಡದಾಗಿ ಕಾಣಿಸುತ್ತೆ ಅಲ್ವಾ?
ಹಾಂ ಹೌದು, ನೀವು ಆ ಥರನೇ ಇದೆಲ್ಲ.
I think ನೀವು ಮಾಡಿರೋ ಅಂದರೆ ನೀವು ಕನ್ಸ್ಟ್ರಕ್ಟ್ ಮಾಡಿರೋ ರೀತಿನೇ ಇರಬಹುದು ಅನ್ಸುತ್ತೆ ಇದು.
ಹಾಂ ಹಾಂ, ಇದು ಫ್ಯಾಮಿಲಿ ಅಂತ ಹೇಳಿ.
ಹೌದಾ?
ಹಾಂ, ಇದು Two bedroom.
ಈ ಫ್ಲೋರ್ ಸರಿ. Okay,
ಹಾಂ, ಇದು ಹಾಂ ಬನ್ನಿ.
ತುಂಬ ಅಪ್ರೋಪ್ರಿಯೇಟ್ ಆಗಿದೆ.
ಹಾಂ, ಸೊ ಇದು ನೀವು ಫ್ಯಾಮಿಲಿಗೆ ಇರೋಕ್ಕೆ ಆ್ಯಕ್ಚುಲಿ ಇದು ಲಿವಿಂಗ್ ಏರಿಯಾನಾ ಇದು?
ಹಾಂ ಹೌದು. ಹ್ಞೂ ಹಾಂ, ಮಿಸ್ಸಸ್ಸು
ಓಕೆ ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಹಾಂ ಸರ್, ಓಕೆ.
ನಮ್ಮ ಪ್ರಾಜೆಕ್ಟೆಲ್ಲ ಅವರೇ ಪ್ರೊಡ್ಯೂಸರು.
ಓಕೆ,
ಹ್ಞೂ
ಪ್ರೊಡ್ಯೂಸರ್ ಕರೆಕ್ಟ್.
ಹ್ಞೂ
ಹೇಗನ್ಸುತ್ತೆ ಸಿನಿಮಾ?
ಅವ್ರ ಪ್ಯಾಷನ್ ಅದು ಅಷ್ಟೇ, ಅವ್ರ ಪ್ಯಾಷನ್ ಅದು. It's not.
ಎಲ್ಲ ನೀವು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಿ ಸರ್. ಬಹಳ ಅಪರೂಪ ಆ ಥರ ಕಾಂಬಿನೇಷನ್. ಏನಾಗುತ್ತೆ ಮನೆಗಳಲ್ಲಿ, ಒಂದು ಸಿನಿಮಾ ಮಾಡುವಾಗ ಸಿನಿಮಾದಲ್ಲಿ ಏನಾದರೂ ಕಳ್ಕೊಂಡಾಗ ಅಥವಾ ಅಲ್ಲಿ ಏನಾದರೂ ಆದಾಗ ಸಾಕು ಸಿನಿಮಾ ಅನ್ನೋರೇ ಹೆಚ್ಚು, ಜೊತೆಯಲ್ಲಿ ನಿಲ್ಲೋರು ಕಡಿಮೆ.
ನಿಂತು ಇದ್ದೀನಿ ಸಾಕು ಅಂತ ಹೇಳಿದ್ದು ಇದೆ.
ಹೌದಾ?
ಅದು not very different.
Okay
So ಅದು ಅವ್ರ ಎಫರ್ಟ್ ಎಲ್ಲನೂ, ಅವ್ರ ಪ್ಯಾಷನ್, ಅವ್ರ ಎಫರ್ಟು.
ಓಕೆ
ಸೊ ಅದು ಅವ್ರಿಗಿದೆ, ಅದು ಚೆನ್ನಾಗಿ ನಡೀತಾ ಇದೆ I think.
Okay, but ನೀವು ತೊಡಗಿಸ್ಕೊಳ್ತೀರಿ ಅವ್ರ ಜೊತೆ.
ಹಾಂ, ಅವ್ರು ಏನು ಮಾಡಿದ್ರೆ ಸಪೋರ್ಟಿವ್ ಆಗಿದ್ದೀವಿ, ಬಟ್ ಇಲ್ಲ ಅಂತ ಹೇಳಿದ್ದೇನಿಲ್ಲ.
ಓಕೆ, ಹಾಂ ಹಾಂ,
ಅಷ್ಟೊಂದು I am not a very idle woman ಅಂತ ಏನೇ ಹೇಳಲ್ಲ.
ಓಕೆ.
ಆ ಥರನೂ ಹೇಳಿದ್ದಿದೆ, because ಅದು life has to go on.
ಅವ್ರಿಗೆ ಸಿನಿಮಾ ರಂಗ ಸಾಕಷ್ಟು ಕೊಟ್ಟಿದೆ, ಕಳ್ಕೊಂಡಿದ್ರ ಜೊತೆಯಲ್ಲಿ ಎಷ್ಟೇ ಹೆಸರು, ಪ್ರೀತಿ, ಅಭಿಮಾನ ಅಲ್ವಾ, ಅದ್ರ ಬಗ್ಗೆ ಖುಷಿ ಇದೆ.
ಕೊಟ್ಟಿದೆ, ಹೌದೌದು. ಫೇಮ್ ಹೌದೌದು, ಕೊಟ್ಟಿದೆ ಕೊಟ್ಟಿದೆ ಖಂಡಿತ. ಅದು ಖಂಡಿತ ಖುಷಿ ಇದೆ, ಖಂಡಿತ ಖುಷಿ ಇದೆ.
ಮೇಡಮ್ ತಮ್ಮ ಹೆಸರು ಗೊತ್ತಾಗಲಿಲ್ಲ.
ಇಂದುಮತಿ.
ಆಗಲಿ madam, thank you.
Thank you sir.
ಹ್ಞೂ ಇದು ಇಲ್ಲಿ ಅಡುಗೆ ಮನೆ ಮತ್ತು ಇಲ್ಲಿ ಎರಡು ಬೆಡ್ರೂಮ್ ಬರುತ್ತೆ ಈ ಕಡೆ.
ಹಾಂ, ಓಕೆ ಓಕೆ, ಈ ಕಡೆ.
ಹ್ಞೂ ಮೇಲೆ ಹೋಗೋಣ.
ಹಾಂ ಹಾಂ, okay sir, thank you madam.
ಇಲ್ಲಿ ಎರಡು ಬೆಡ್ರೂಮು ಪ್ಲಸ್ ಅಡುಗೆ ಮನೆ ಅಂತ.
Okay, ಅಡುಗೆ ಮನೆ ಇಲ್ಲಿ ಒಂದು. ಅದಕ್ಕೆ ನಿಮಗೆ ಸ್ಪೇಸಿ ತುಂಬ ಸ್ಪೇಷಿಯಸ್ ಅಂತ ಅನಿಸ್ತಿರೋದು, ನೀವು ಅಂದರೆ ಒಂದೇ ಕಡೆನೇ ಎಲ್ಲ ಮಾಡ್ಕೊಂಡಿಲ್ಲ, ಸೊ ಅದು ನಿಮಗೆ.
ಹ್ಞೂ ಹೌದೌದು. ಹ್ಞೂ ಇದು ಟೋಟಲ್ ಫೈವ್ ಬೆಡ್ರೂಮ್ ಬರುತ್ತೆ ಈ ಬಿಲ್ಡಿಂಗಲ್ಲಿ.
ಓಕೆ ಓಕೆ, ಸೊ ಇದು ನಿಮ್ಮ ಆಫ್ ಕೆಳಗಡೆ ಆಫೀಸ್ ಸ್ಪೇಸ್ ಅಂತ ಹೇಳಿದ್ರಿ, ಇದು
ಇದು ನಮ್ಮ ಸಿಟ್ಔಟು, ನಮ್ಮ ಡಿಸ್ಕಷನ್ಸು ಅದು ಇದು ಮಾಡೋಕ್ಕೆ ಎಲ್ಲ ನೀಟಾಗಿ.
ಓಕೆ, ಇದು ಒಂದು ಸ್ಪೇಸು ಕಂಪ್ಲೀಟಾಗಿ.
ಹಾಂ ಹಾಂ
ಆಮೇಲೆ ಡಿಸ್ಕಷನ್ಸ್ಗಳು, ಹಾಂ, ಸಿನಿಮಾ ಡಿಸ್ಕಷನ್ಸು.
ಹೌದು. ಹ್ಞೂ ಇದು ಕಿಚನ್, ಇಲ್ಲೊಂದು ಕಿಚನ್ ಇಟ್ಕೊಂಡಿದ್ದೀವಿ ಏನಕ್ಕಾದ್ರೂ ಆಚೆ ಬೇಕಾಯ್ತು.
ಓಕೆ, ಹಾಂ, ಎಮರ್ಜೆನ್ಸಿ ಇಲ್ಲೇ ಏನಾದರೂ ಮಾಡ್ಕೋಬೇಕಾದ್ರೆ, ಬಟ್ ಇನ್ನೂ ರೆಡಿ ಆಗಬೇಕಲ್ವಾ ಈಗ ರೆಡಿ.
ಹಾಂ ಹೌದು.
ಸೊ ಈಗ ಈಗ ರಮೇಶ್ ಸರ್ ಈಗ ಶಿಫ್ಟ್ ಆಗಿದ್ದಾರೆ, ಅಂದರೆ ಒನ್ ಮಂತ್ ಆಗಿದೆ ಈ ಮನೆಗೆ ಶಿಫ್ಟ್ ಆಗಿ.
ಹ್ಞೂ
ಮೊದಲು ಅಲ್ಲಿದ್ದರು. ಸಿ ಯಾವಾಗಲೇ ಹೇಳ್ತಿದ್ದೆ, ಸಿನಿಮಾ ಎಸ್ ನೇಮು ಫೇಮು ಎಲ್ಲವನ್ನೂ ಕೊಡುತ್ತೆ. ಕೆಲವು ಸಂದರ್ಭಗಳಲ್ಲಿ ಎಷ್ಟೇ ಪ್ರೀತಿಯಿಂದ ಮಾಡಿ ಎಷ್ಟೇ ಇದು ಮಾಡಿದಾಗ ಎಲ್ಲ ಒಂದು ಕಡೆ ಅದು ಅಂದ್ಕೊಂಡಿದ್ದು ಆಗೋದಿಲ್ಲ. ಸೊ ಪಾಪ ಅವರು ಪ್ರೀತಿಯಿಂದ ಮಾಡಿದಂಥ ಮನೆಗಳನ್ನು ಕಳ್ಕೊಂಡ್ರು, ಸಾಕಷ್ಟು ಸಿನಿಮಾ ರಂಗದಿಂದ ಸಿನಿಮಾಗಳಿಂದ ನಷ್ಟ ಅನುಭವಿಸಿದ್ರು. ಬಟ್ ಸ್ಟಿಲ್ ಇಲ್ಲ, ನಾನು ಸಿನಿಮಾನೇ ಮಾಡ್ತೀನಿ ಅನ್ನೋ ಒಂದು ಆ ಸಿನಿಮಾ ಮೇಲಿರೋ ಪ್ರೀತಿ ಅದು. ಸೊ ಇದು ಮತ್ತೆ ಅವರ
ಹ್ಞೂ ನನಗೆ ಗ್ರೀನ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಎಲ್ಲ ಕಡೆ ಓಪನ್ ಇಟ್ಕೊಂಡಿರ್ತೀನಿ.
ಈ ಈ ಕಡೆ ಓಕೆ ಓಕೆ
ಹ್ಞೂ
ನೈಸ್, ಆ್ಯಕ್ಚುಲಿ ಚೆನ್ನಾಗಿದೆ.
ಸಿಟ್ ಔಟ್.
ಹ್ಞೂ ಇಲ್ಲೊಂದು ಇಲ್ಲೊಂದು ದೇವ್ರ ಮನೆ ಇದೆ.
ಹಾಂ, ಕೆಳಗಡೆ ದೇವ್ರ ಮನೆ, ಚಿಕ್ಕದ ಮನೆ, ಚಿಕ್ಕದು.
ಅಲ್ಲಿ ಕೆಳಗಡೆನೂ ಇದೆಯಾ ದೇವ್ರ ಮನೆ? ಹಾಂ ಹಾಂ, ಇದು ಬೆಸ್ಟ್.
ಅದಕ್ಕೆ ಇಲ್ಲಿ ದೇವ್ರ ಮನೆ ದೊಡ್ಡದು. ಹ್ಞೂ
ಇದು ಆ್ಯಕ್ಚುಲಿ ವರ್ಕಿಂಗ್ ಸ್ಪೇಸ್ ಅಲ್ಲ, ಇಲ್ಲೇ ದೇವ್ರ ಮನೆ ಬೇಕಾಗುತ್ತೆ.
ಹಾಂ ಹೌದು. ಹ್ಞೂ
ಸೊ ಇಲ್ಲಿ ಒಂದು ಡ್ಯೂಪ್ಲೆಕ್ಸ್ ಥರ ಇದೆ ಆ್ಯಕ್ಚುಲಿ ಫೀಲು. ಇಲ್ಲಿ ಆಫೀಸಿಂದ ಇಲ್ಲಿ ಇಲ್ಲಿ ಮೇಲ್ಗಡೆ ಬೆಡ್ರೂಮ್ಸ್ ಮಾಡಿದ್ದಾರೆ.
ಹಾಂ, ಇದು ಡ್ಯೂಪ್ಲೆಕ್ಸು. ಹ್ಞೂ
ನೈಸ್. ಹ್ಞೂ ಓ ಇದು ಚೆನ್ನಾಗಿದೆ ಸರ್.
ಹಾಂ, ಇದೊಂದು ಸಿಟ್ಔಟ್ ಏರಿಯಾ ಇದು.
ಇದು ನಿಮಗೆ ಆ್ಯಕ್ಚುಲಿ ಸಿಟೌಟ್ ಏರಿಯಾ ತುಂಬ ಚೆನ್ನಾಗಿದೆ ಇದು.
ಹ್ಞೂ
ಹ್ಞೂ ಇದು ನೀವು ಆ್ಯಕ್ಚುಲಿ ಎಕ್ಸ್ಟೆನ್ಷನ್ ನೀವು ಈ ಪಾರ್ಟ್ ಮಾಡ್ಕೊಂಡಿದ್ದು ಅನ್ಸುತ್ತಲ್ವಾ?
ಹೌದು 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 ಹೌದು. ಹ್ಞೂ ನಮಗೇನಂದರೆ ನನಗೆ ಗ್ರೀನಲ್ಲಿ ಕುತ್ಕೊಳ್ಳೋಕೆ ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ ನಿಮ್ಗೆ ಆ್ಯಕ್ಚುಲಿ ಚೆನ್ನಾಗಿ ಸಿಕ್ಕಿದೆ. ಹಾಂ
ಹಾಂ, ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡ್ಬಿಟ್ರೆ ನಿಮಗೆ ಮಳೆ ಬರ್ತಾ ಇರ್ಬೇಕಾರಲ್ಲ ಸ್ವರ್ಗದಲ್ಲಿ ಇದ್ದಂಗೆ ಇರುತ್ತೆ.
ಹಾಂ ಎಷ್ಟು ಚೆನ್ನಾಗಿ ವ್ಯೂ ಚೆನ್ನಾಗಿರುತ್ತೆ ಅಲ್ಲ, ಮಜವಾಗಿರುತ್ತೆ ನಿಜ.
ಅವಾಗ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ.
Very nice.
ಬೆಳಿಗ್ಗೆ ಹೊತ್ತು ಐದು ಗಂಟೆಗೆ ಎದ್ದಿರ್ತೀನಿ, ನಾಲ್ಕೂವರೆ ಐದು ಗಂಟೆಗೆಲ್ಲ, ಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಅಲ್ವಾ?
ಹ್ಞೂ ಇದು ನನ್ನ ಇದು ನನ್ನ ಮಗನ ಬೆಡ್ರೂಮ್ ಒಂದು.
ನೈಸ್. ಓಕೆ, ಇದೊಂದು ಇದೊಂದು ರೂಮು, ಬೆಡ್ರೂಮ್, ಈ ಕಡೆ ಒಂದು ಬೆಡ್ರೂಮ್.
ಹ್ಞೂ ಹ್ಞೂ ಇದು ನನ್ನ ಬೆಡ್ರೂಮು,
ಓಕೆ,
ಇದೊಂದು ನನ್ನ ಬೆಡ್ರೂಮು.
ಹ್ಞೂ ಆಲ್ಮೋಸ್ಟ್ ಇಲ್ಲಿ ಆಲ್ಮೋಸ್ಟ್ ಈ ಫ್ಲೋರಲ್ಲೇ ಇರ್ತೀರಾ ಅನ್ಸುತ್ತೆ ಅಲ್ವಾ?
ಹಾಂ ಹಾಂ ಹೌದು. ಈ ಅವು ಏನಿದ್ರು ಅಡುಗೆಗಳು ಅದು ಇದು ಕೆಳಗಡೆ ಮಾಡಿಕೊಂಡು ತೊಗೊಂಬರ್ತಾರೆ ಮೇಲ್ಗಡೆಗೆ.
ಹ್ಞೂ ಹ್ಞೂ ಓಕೆ
ನಾವೆಲ್ಲ ಇಲ್ಲೇ. ಇದು ನನ್ನ ಮಗಂದು, ಅದೊಂದು ಅವನಿಗೊಂದು ಅಟ್ಯಾಚ್ ಬಾತ್ರೂಮು ಅಂತ ಅದೊಂದೆಲ್ಲ ಎಲ್ಲರೂ.
ಓಕೆ, ಅಲ್ಲಿ ಮಗ ಇದೆ. ಮಗ ಏನು ಮಾಡ್ತಿದ್ದಾರೆ ಸರ್?
ಇದು first degree
First year degree ಏನು ಏನು ತೊಗೊಂಡಿದ್ದೀರಾ?
degree ಹ್ಞೂ B B M.
ಮಗ ಮ ಮಗಳು ಸಿನಿಮಾ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ.
ಮಗಳು, ಹೌದು, ಮಗಳು ಸಿನಿಮಾ ಮಾಡ್ತಾಳೆ, ಎರಡು ಫಿಲಮ್ ಮಾಡ್ತಾಳೆ ಈಗ.
ವೆರಿ ನೈಸ್.
ತಮಿಳು ಗೋಲಿಸೋಡ ತ್ರೀ ಮೈನ್ ಹೀರೋಯಿನ್ ಮತ್ತು ಶಾಡೋಸ್ ಅಂತ ಎರಡು ತಮಿಳು ಸಿನಿಮಾ ನಡೀತಿದೆ ಶೂಟಿಂಗ್.
ಹಾಂ ಹಾಂ ಓಕೆ. ಓ ಸೊ ಆಲ್ರೆಡಿ ನಿಮ್ಮ ನೆಕ್ಸ್ಟ್ ಜನ್ರೇಷನ್ದು ಸಿನಿಮಾ ಜರ್ನಿ ಶುರುವಾಯಿತು.
ಇವಾಗ ಶೂಟಿಂಗ್ ಹೋಗಿದ್ದಾಳೆ ಈಗ ಚೆನ್ನೈಗೆ. ಅದು ಅವರಾಗಿ ನೋಡಿಕೊಂಡು ಕಲಿಕೆಯಿಂದ ಬರಬೇಕು.
ಹಾಂ
ಅವಳು ರಂಗಾಯಣಕ್ಕೆ ಹೋಗಿ ಕಲ್ತ್ಕೊಂಡು ಬಂದಿರೋದು.
ಹಾಂ ಓ, ರಂಗಾಯಣಕ್ಕೆ ಹೋಗಿದ್ದು.
ಹೌದು, ಯಾರು ಸುಮ್ಮನೆ ಹಂಗೆ ಬರಬಾರ್ದು.
ವೆರಿ ಟ್ರೂ.
ಅದಕ್ಕಿಂತ ಕಲಿಕೆ ಕಲ್ತ್ಕೋಬೇಕೇನಾದ್ರು ಕಲ್ತ್ಕೊಂಡ್ರೆ ಮಾತ್ರ ಏನಾದರೂ ನಿಮಗೆ.
ನಿಜ. ಅಲ್ಲ, ಅದ್ರ ಬಗ್ಗೆ ಅಲ್ಲಿ ಸಿ ನಾವು ಆ ಫೀಲ್ಡಲ್ಲಿ ಏನೋ ಮಾಡ್ತೀವಿ ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಸಿದ್ಧತೆ ಇರುತ್ತೆ, ಪ್ರಿಪ್ರೇಷನ್ಸ್ ಅಂತ ಇರುತ್ತೆ.
ಹೌದು
ಸಿ ನೀವು ಅಲ್ಲಿ ಹೋಗಿ ಮಾಡ್ಬೇಕು. ಈಗ ನೀವು ನೀವು ನೋಡಿ ಸಿನಿಮಾಗೆ ಬಂದ್ರಿ, ಚೆನ್ನೈಯಲ್ಲಿ ಹೋಗಿ ಕ್ಲಾಸ್ ಕಲಿತು ಅಲ್ಲಿಂದ ಬಂದು ನೀವು ಸಿನಿಮಾ ಮಾಡಿದ್ರಿ.
ಹೌದು
ಸೊ ಅದು ಮತ್ತು ನೀವು ಸಿನಿಮಾ ಪ್ರತಿ ಸಿನಿಮಾ ಮಾಡುವಾಗಲೂ ನಿಮ್ಮದು ರಿಸರ್ಚ್ ಎಷ್ಟಿರುತ್ತೆ ನನಗೆ ಅದು.
ಹಾಂ, ಈಗ ನನ್ನ ನನ್ನ ಅಸ್ಟೆಂಟ್ಸ್ಗಳು ಬರ್ತಿರ್ತಾರೆ, ಕೆಳಗಡೆ ಫಸ್ಟ್ ಫ್ಲೋರ್ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಅವ್ರನ್ನ ಸಪ್ರೇಟಾಗಿ ಅದು ಅಲ್ಲಿ ಮಾಡಿ.
ಹ್ಞೂ
ಇವಾಗ ನನ್ನ ಅಸ್ಟೆಂಟ್ಸ್ಗಳು ತುಂಬ ಒಂದು ಹತ್ತೆರಡು ಜನ ಅಸ್ಟೆಂಟ್ಸ್ ಇದ್ದಾರೆ.
ಹ್ಞೂ
ಅದಕ್ಕೆ ಅವ್ರಿಗೆ ಗ್ರೌಂಡ್ ಫ್ಲೋರು, ಈ ಫ್ಲೋರು, ಮೇಲ್ಗಡೆ ಎಲ್ಲ ನಾನು ಮಾಡ್ಕೊಳ್ರಪ್ಪ, ಫಸ್ಟ್ ಆರಾಮಾಗಿ ಇದ್ಕೊಂಡು ಓಡಾಡ್ಕೋಬೋದು, ಓಡಾಡ್ಕೊಂಡು ಏನಾದರೂ ಮಾಡ್ಕೊಳ್ರಿ, ಕಲ್ತ್ಕೊಳ್ರಿ, ಏನಾದ್ರು ಮಾಡಿ.
ಸೊ ಇಲ್ಲಿ ಆರಾಮಾಗಿ ಇರ್ಬೋದು ಅವರು, ಮಲ್ಕೋಬೋದು, ಸ್ಟೇ ಆದ್ರೂ. ಹ್ಞೂ ಓಕೆ,
ಬಟ್ ಫಸ್ಟ್ ಫ್ಲೋರ್ ಅದು ಫ್ಯಾಮಿಲಿಗೆ ಅಂತ ಕ್ಲೀನಾಗಿ.
ಆ ಸ್ಪೇಸ್ ಮಾತ್ರ ನಿಮಗೆ ಅದು ಒಳ್ಳೇದು ಮಾಡಿದ್ದಾರೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
Very nice. ಇಲ್ಲಿಂದ ಮೇಲೆ ಗಾರ್ಡನ್ ಮಾಡ್ಕೊಂಡಿದ್ದಾರೆ.
ಹಾಂ ಇಲ್ಲಿಂದ ಹೌದು ಟೆರೆಸ್ಸು.
ಓಕೆ,
ಇದು ಆ್ಯಕ್ಚುಲಿ ಏನಂದರೆ ಈ ಥರನೂ ಬರ್ಬೋದು, ಕೆಳಗಡೆಯಿಂದನೂ ಡೈರೆಕ್ಟಾಗೇ ಬರ್ಬೋದು.
ಎಸ್. ಹಾಂ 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 ಹಾಂ
ಯಾವುದೂ ಇಲ್ಲಿ ಇದಿಲ್ಲ, ಇದು ಸಪ್ರೇಟ್ ಇದು ಮೇಲ್ಗಡೆಗೆ ಟೆರೆಸ್ಗೆ.
ಗೊತ್ತಾಯಿತು. ಇದು ಆಲ್ಮೋಸ್ಟ್ ಎಲ್ಲ ಫ್ಲೋರ್ಗೂ ಈ ಈ ಸ್ಟೇರ್ ಕೇಸ್ ಇದ್ದೇ ಇದೆ.
ಹಾಂ, ಒಂದೇ, ಇದು ಒಂದೇ. ಹಾಂ, ನಾವುಗಳು ಒಳಗಡೆಯಿಂದ ನಾವು ಮಾಡ್ಕೊಂಡಿರೋದು ಅಷ್ಟೆ.
ಹಾಂ ಹಾಂ ಕಾಮನ್. Very nice. ಅಲ್ಲ, ಚಿಕ್ಕದಾಗಿ ಚೊಕ್ಕದಾಗಿದೆ ಇದು ಆ್ಯಕ್ಚುಲಿ ನೀವು ಮಾಡ್ಕೊಂಡಿರೋದು ಐಡಿಯಾ ಚೆನ್ನಾಗಿದೆ.
ಹಾಂ,
ಇದು ಟೆರೇಸ್.
ಸ್ವಲ್ಪ ರೆಡಿ ಆಗ್ತಾ ಇದೆ.
ಓಕೆ, ಈಗ ರೆಡಿ ಆಗ್ತಿದೆ ಅಲ್ಲ?
ಹಾಂ ಹೌದು, ಈ ಮ್ಯಾಟ್ ಎಲ್ಲ ಹಾಕಿ.
ಓಕೆ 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 ಇದೆಲ್ಲ ಇಲ್ಲಿ ಈಗ ರೆಡಿ ಆಗ್ತಿದೆ ಟೆರೇಸ್. ಆ್ಯಕ್ಚುಲಿ ಈಗ ಒನ್ ಮಂತ್ ಆಗಿದೆ ಸರ್ ಶಿಫ್ಟ್ ಆಗಿ.
ಹಾಂ
ಅಲ್ಲಿ ನಾನು ಅವ್ರನ್ನ ಹಿಂದೆ ಭೇಟಿ ಮಾಡಿದ್ದೆ, ಎರಡು ಮೂರು ಸಲ ಭೇಟಿ ಮಾಡಿದ್ದೆ ಜಯನಗರ ಮನೆಯಲ್ಲಿ.
ಹೌದೌದು,
ಹೇಗೆ ಬರುತ್ತೋ ಹಾಗೆ ಸರ್. ಹ್ಞೂ ಸೊ ಹಾಂ ಅಲ್ವಾ?
ಅಷ್ಟೇ, ಗೋ ವಿತ್ the flow. ಹಾಂ, ಇದು ಮಗಳದು ರೂಮು.
ಹಾಂ. ಓ, ಮಗಳು ಇಲ್ಲಿರ್ತಾರಾ?
ಹಾಂ, ಅವಳು ಎಲ್ಲರಿಗೂ ಒಂದೊಂದು ರೂಮು ಅವಳು ಸಪ್ರೇಟಾಗಿ.
ಅಲ್ಲ, ಅವ್ರು ಇಲ್ಲಿ ಟೆರೇಸ್ ಮೇಲೆ ಬಂದ್ಬಿಟ್ಟಿದ್ದಾರೆ.
ಹಾಂ, ಎಲ್ಲರಿಗೂ ಫ್ರೀಡಮ್ಮು.
<laughs> ಓಕೆ,
ಇಲ್ಲೊಂದು ಅಟ್ಯಾಚ್ ಬಾತ್ರೂಮು
ಹಾಂ ಹಾಂ, ನೈಸ್. ಇದು ಮಗಳ ರೂಮ್ ಅಂತೆ.
ಮಗಳದು. ಎಲ್ಲರಿಗೂ ಅವ್ರಿಗೆ ಏನೇನು ಬೇಕೋ ಎಲ್ಲಾರು ಓಕೆ.
ಬಟ್ ಇನ್ನು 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 ಪಾಪ ಈಗ ಸೆಟ್ ಆಗ್ತಿದೆ, ಇನ್ನು ಪೇಂಟಿಂಗ್ ಆಗ್ತಿದೆ.
ನನ್ನ ಹಾಂ ಹೌದು,
ಸೊ ಇನ್ನು ವರ್ಕ್ ನಡೀತಿದೆ.
ಈಗ ಅಲ್ಲಿ ಹೊರ್ಟೋದ್ಲಲ್ಲ ಅವಳು ಶೂಟಿಂಗಿಗೆ, ಅದಕ್ಕೆ ಈಗ ಸ್ವಲ್ಪ ಒಂಚೂರು ನಿಧಾನಕ್ಕೆ ಆರಾಮಾಗಿ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ವಿ.
ಹ್ಞೂ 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 ಓಕೆ, ಸೊ ಇದು ಕಂಪ್ಲೀಟ್ಲಿ ಇಲ್ಲಿ ನೀವು ಈ ರೆಡಿ ಮ್ಯಾಟ್ ಎಲ್ಲ ಗ್ರಾಸ್ ಗ್ರಾಸ್ ಮ್ಯಾಟ್ ಥರ ಹಾಂ ಹಾಕ್ಬಿಟ್ಟು.
ಹಾಂ, ಎಲ್ಲ ಮ್ಯಾಟು, ಗ್ರೀನ್ ಗ್ರೀನ್ ಮ್ಯಾಟ್ ಹಾಕ್ಬೇಕು, ಗ್ರಾಸ್.
ಸೊ ಬಟ್ ಇದು ಸ್ವಲ್ಪ
ಆಮೇಲೆ ಇದ್ರ ಇದ್ರ ಮೇಲೆ ಇದ್ರ ಮೇಲೆ ಒಂದು ಶೀಟ್ ಬರುತ್ತೆ, ಗ್ರೀನ್ ಶೀಟ್ ಬರುತ್ತೆ, ಹೀಟ್ ಆಗುತ್ತೆ.
ಹಾಂ ಅದೇನೆ, ಇಲ್ಲಾಂದರೆ ಹೀಟ್ ಆಗುತ್ತಲ್ಲ ಅದು. Okay, nice sir.
ಇಲ್ಲಿಂದ ಏನು ಬೇಕೋ ನೋಡ್ಕೊಂಡು ನಾವು.
ಹ್ಞೂ ಅಲ್ವಾ?
ಹಾಂ
ಆ್ಯಕ್ಚುಲಿ ಮರಗಳು ಚೆನ್ನಾಗಿದೆ ನಿಮಗೆ ಈ ಮನೆ ಕಂಪ್ಲೀಟ್ಲಿ ಸರೌಂಡಿಂಗ್ ಈ ಕಡೆನೂ ಇದೆ, ಈ ಕಡೆನೂ ಇದೆ ಮರಗಳು.
ಹ್ಞೂ ಹೌದು, ಸುತ್ತನೂ ಮರಗಡೆ. ಹ್ಞೂ ಎಲ್ಲ. ಹ್ಞೂ
ಎಸ್, ಇದು A M R Ramesh sir ಮನೆ.
ಹ್ಞೂ
ಆ್ಯಕ್ಚುಲಿ ಅವರ ಸಂದರ್ಶನ ಮಾಡೋದಕ್ಕೆ ನಾವು ಬಂದಿರೋದು. ಅಂದರೆ ಸರ್ ಸಂತೋಷ ಅನ್ನುವಂಥ ಸಿನಿಮಾ ಮೂಲಕ ಡೈರೆಕ್ಟರ್ ಆಗ್ತಾರೆ, ಅದಾದ ಮೇಲೆ ಸೈನೈಡ್ ಮೂಲಕ ಒಂದು ರೀತಿ ಸೆನ್ಸೇಷನ್. ಎಸ್, ಸೈನೈಡ್ ಸಿನಿಮಾ ಬಂದಾಗ ಸಿನಿಮಾ ನೋಡಿ ಎಷ್ಟು ಜನ ಅದನ್ನು ಇಷ್ಟಪಟ್ಟರು ಅಂತಂದರೆ, ಅಂದರೆ ಆ ಸಿನಿಮಾ ಮೇಕಿಂಗ್ ಪ್ರೋಸೆಸ್ಸೇ ಆಗಿತ್ತು. ಅದರ ಹಿಂದೆ ಅವರು ಮಾಡ್ಕೊಂಡಂಥ ತಯಾರಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ತಯಾರಿ, ಗ್ರೌಂಡ್ಗೆ ಇಳಿದು ಅದರ ರಿಪೋರ್ಟ್ಗಳನ್ನು ಕಲೆ ಹಾಕಿ ಮಾಡಿದ್ದಂತಹ ಸಿನಿಮಾ. ಅದಾದಮೇಲೆ ಅಟ್ಟಹಾಸ ಮಾಡಿದ್ರು, ಅದು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲ್ಗೆ ಸದ್ದು ಮಾಡಿದಂತಹ ಸಿನಿಮಾ. ಸೊ ಅವರ ಇಡೀ ಜರ್ನಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. Bengaluru to Chennai, Chennai to Gandhinagar. So ಒಂದು ದೊಡ್ಡ ಜರ್ನಿ, ವಿಭಿನ್ನವಾದ journey, realistic cinema maker. So ಈ ರಿಸರ್ಚು, ಈ ಗ್ರೌಂಡ್ಗೆ ಇಳಿದು ಹೇಗೆ ಆ ರಿಪೋರ್ಟ್ಗಳನ್ನು ಕಲೆ ಹಾಕಿ ಸಿನಿಮಾಗಳಿಗೆ ಸಿನಿಮಾಗೆ ಕಥೆಯನ್ನು ಹೇಳಿದ್ರು, ಹೇಗೆ ಅದು ರಿಸ್ಕ್ಗಳು ಹೇಗಿತ್ತು, ಅವ್ರ ಸಿನಿಮಾ ಮೇಕಿಂಗ್ ಪ್ರೋಸೆಸ್ ಹೇಗಿತ್ತು, ಎಲ್ಲದರ ಬಗ್ಗೆನೂ ನಮ್ಮ ಡೈಲಿ ಮಾಧ್ಯಮದಲ್ಲಿ ಮಾತಾಡ್ತಾರೆ. ತಪ್ಪದೇ ನೋಡಿ. Stay tune. Thank you.
Daily Madhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.